ನಡೆದಾಡುವ ದೇವರು, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳವರ ಬಾಲ್ಯದ ದಿನಗಳನ್ನು ನೆನಪು ಮಾಡಿಕೊಟ್ಟ ಸಂಬಂಧಿಕರಾದ ಶಿವಣ್ಣನವರು, ವೀರಾಪುರ.
ತಮ್ಮ ಹೆಸರು?
ಶಿವಣ್ಣ.
ಹೌದ್ರಾ? ಅದು ಇದೆ ಯಾವ ಊರವ್ರು ತಾವು?
ನಮ್ಮದು ವೀರಾಪುರ.
ಹಾಂ ಹಾಂ, ಬುದ್ಧೇರೂರವ್ರದ್ದು.
ಹಾಂ, ಬುದ್ಧೇರೂರು.
ಹಾಂ ಹಾಂ, ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನಾ ಸ್ವಾಮಿ?
ಹಾಂ, ಇಲ್ಲೇ ಬೆಳೆದಿದ್ದು.
ಹೌದ್ರಾ?
ಇಲ್ಲೇ ಅಂದರೆ ಹುಟ್ಟು ಬೆಳೆದಿದ್ದು.
ಹ್ಞೂ.
ಅವರು 13 ವರ್ಷ ಅವ್ರ ತಾಯಿ ಹಾಲು ಕುಡ್ದಿದ್ರಂತೆ.
13 ವರ್ಷ. ಹ್ಞೂ ಹ್ಞೂ ಹ್ಞೂ.
ಅನ್ನ ಗಲಾಟೆ ಮಾಡಿದ್ರೆ ಕೆಡಿಕೊಂಡು ಕುಡ್ದು ಬಿಡೋರಂತೆ ಅವ್ರ ಅಮ್ಮ.
ಹ್ಞೂ ಹ್ಞೂ.
ಆ 7 ವರ್ಷ ಕುಡಿಯುವಾಗೆ ಅವ್ರಿಗೂ ಹಿಂಸೆ ಆಗ್ಬಿಡ್ತಂತೆ.
ಹ್ಞೂ.
ಆವಾಗ ಅವ್ರಿಗಿನ್ನೂ ದೊಡ್ಡವ್ರನ್ನು ಅವ್ರನ್ನ ತಗೊಂಡೋಗಿ ತರೂರ್ಗೆ ಹಾಕ್ಬಿಟ್ರಂತೆ ಓದೋಕ್ಕೆ. ಇಲ್ಲಿಂದ ಬಿಟ್ಟು ತರೂರಿಗೆ ಅವ್ರು ಹಾಕಿದ್ರು.
ತರೂರು.
ತರೂರು ಈಗ ನಾಗವಲ್ಲಿ ಅಂತಾರೆ.
ಹಾಂ ಹಾಂ ಹಾಂ, ನಾಗವಲ್ಲಿ.
ಹಾಂ ಅಂತಾರೆ ಈಗ.
ಹಾಂ ಹಾಂ ಹಾಂ.
ಅಲ್ಲಿಗೆ ಹಾಕಿರು.
ಹ್ಞೂ.
ಅಲ್ಲಿ ಓದಿ ಅವರು ವಿದ್ಯಾಭ್ಯಾಸ ಮಾಡಿ ಅಲ್ಲಿಂದ ತುಮಕೂರ್ಗೆ ಹೋಗಿ ಮಠಕ್ಕೆ ಬಂದು ದೊಡ್ಡವ್ರನ್ನ ಸೀಟ್ ಕೇಳಿದ್ರು.
ಹ್ಞೂ. ಹ್ಞೂ. ಏನಕ್ಕೆ? ಓದೋಕ್ಕೆ?
ಓದೋಕ್ಕೆ.
ಹಾಂ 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 ಹಾಂ.
ಅವ್ರು ಇಲ್ಲ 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 ಇಲ್ಲ, ಇಲ್ಲಿ ಸಿಗಲ್ಲ ಸಿಗಲ್ಲ, ಹೋಗಿ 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 ಅಂದ್ಬಿಟ್ರು. ಅವರು ಉದ್ದನ್ ಸ್ವಾಮಿಗಳು.
ಹ್ಞೂ ಹ್ಞೂ. ಹಾಂ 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 ಹಾಂ.
ಆವಾಗ ಅವ್ರೇನು ಮಾಡ್ರು, ಇದ್ರಾಗೆ ತುಮಕೂರಾಗೆ ರೂಮ್ ಮಾಡ್ಕೊಂಡಿದ್ರು.
ಹ್ಞೂ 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 ಹ್ಞೂ.
ಆವಾಗ ಏನೋ ನಮಗಂತೂ ಗೊತ್ತಿಲ್ಲ, ಸಿದ್ಧಲಿಂಗೇಶ್ವರ ಅವ್ರಿಗೆ ಹೇಳ್ದಂಗೆ ಆಯ್ತಂತೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಒಟ್ಟಿಗೆ ನೀನು ಜಾಗ ಕೊಡೋಕ್ಕಿಲ್ವನೋ, ಅದನ್ನ ಕರ್ಕೊಂಬಂದು ನಿಮ್ಮ ಮಠ ಮುಂದುವರಿಸ್ತಾನೆ, ಅವ್ನು ಮರಿ ಮಾಡ್ಕೊಳ್ಳೋ ಅಂತೇಳಿ ಒಡೆದು ಎಬ್ಬರಿಸ್ದಂಗೆ ಆಯ್ತಂತೆ.
ಹ್ಞೂ. ಹ್ಞೂ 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 ಹ್ಞೂ.
ತಿರ್ಗಾ 3 ದಿವಸಕ್ಕೆ ಯಾರನ್ನೋ ಕಳ್ಸಿರಂತೆ, ಹೋಗಿ ಅವ್ರಿಬ್ರು ಹಿಂಗೆ ಕರ್ಕೊಂಬಂದ್ಬಿಡೋಗಿ ಅಲ್ಲಿ ಹೋಗಿ ಅಂತ.
ಹ್ಞೂ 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 ಹ್ಞೂ.
ಸೀಟ್ ಕೊಡಲ್ಲ ಅಂದರು.
ಸೀಟ್ ಕೊಡೋಲ್ಲ ಅಂದರು.
ಅಂದವರು.
ಹಾಂ ಹಾಂ.
ಅಲ್ಲಿ ಕರ್ಸ್ಕೊಂಡ್ಮೇಲೆ ಎಲ್ಲ ಸೀಟು ಕೊಟ್ರಂತೆ.
ಹಾಂ.
ಆಮೇಲೆ ಏನು ಓದಬೇಕು ಅಂದ, ನೀನು ಏನಾಗ್ಬೋದು, ನೀವು ಎಲ್ಲಿಂದ ತನಕ ಓದ್ಸಿರೋ ಅಲ್ಲಿಂದ ತನಕ ಓದ್ತೀನಿ ಅಂದ್ರಂತೆ.
ಹಾಂ, ಬುದ್ಧಿಯರು.
ಬುದ್ಧಿಯವರು.
ಹ್ಞೂ ಹ್ಞೂ.
ಆವಾಗ ಬೆಂಗಳೂರಿಗೆ ಮೆಟ್ರಿಕ್ ಪರೀಕ್ಷೆ ಎಲ್ಲ ಓದಿ ಬಂದ್ರಂತೆ.
ಹ್ಞೂ ಹ್ಞೂ ಹ್ಞೂ.
ಓದಿ ಇಲ್ಲಿ ಅವರಪ್ಪ 8 ಜನ ಅಲ್ಲ, 5 ಜನ ತಂಗಿದ್ರು, 8 ಜನ ಅಣ್ಣ ತಮ್ಮಂದಿರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅವರು ಎಷ್ಟೇ ಆಗಲಿ ಚೆನ್ನಾಗಿ ಓದಿಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ DC ಆಗಿ ಆರ್ಡ್ರ್ ಬಂತಂತೆ ಅವ್ರಿಗೆ.
ಹ್ಞೂ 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 ಹ್ಞೂ. ಎಲ್ಲಿಗೆ?
ಇಲ್ಲಿಗೆ ಆರ್ಡ್ರ್ ಇಲ್ಲಿ ಬಂತು, ಅಪ್ಪನ ಹೆಸ್ರಿಗೆ ಇಲ್ಲಿಗೆ ಆರ್ಡ್ರ್ ಬಂತು.
ಹಾಂ ಹಾಂ ಹಾಂ.
ಅಷ್ಟೊತ್ತು ಕಾಲೇ ಅವ್ರು ತಲೆ ಬಳಸಿ ಯಾರಿಗೂ ಹೇಳಿರಲಿಲ್ಲ, ತಲೆ ಬಳಸ್ಕೊಂಡು
ಬುದ್ಧಿಯರಿಗೆ DC ಅವರು
ಆರ್ಡ್ರ್ ಬಂದಿತ್ತು. ಅವರು ಅಷ್ಟೊತ್ತಿಗೆ ಅಲ್ಲಿ ತಲೆ ಬಳಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ಇವ್ರು ಆರ್ಡ್ರ್ ತಗೊಂಡು ತಂದೆ ಹೋದ್ರಂತೆ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟೊತ್ತು ಕಾಲೇ ಸನ್ಯಾಸತ್ವ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ.
ಹೋಗಿ ಏನೋ ಶಿವ ಹಿಂಗೆ ಮಾಡಿಬಿಟ್ಟೆ ಅಂತೆ, ನಮ್ಮ ಮಗನ ಹೊಟ್ಟೆ ಊರಿಗೇನೋ 2-3 ಮಾತು ಬೈದ್ರಂತೆ.
ಹ್ಞೂ.
ಉದ್ದಾನ ಸ್ವಾಮಿಗಳ್ನ 2-3 ಮಾತು ಬೈದ್ಬಿಟ್ಟು ಬಂದ್ಬಿಟ್ರಂತೆ. ಬೈದಕ್ಕೆ ಅವ್ರಿಗೆ ಹತ್ತೆ 2 ತಿಂಗಳಿಗೆ ಕಣ್ಣು ಹೋಗ್ಬಿಟ್ಟು ಅವ್ರ ಅಪ್ಪರಿಗೆ ಕಣ್ಣು.
ವಾ. ಹ್ಞೂ.
ಆಮೇಲೆ ಇನ್ನೇನು ಮಾಡ್ತಾರೆ, ಬಂದರು ಅತ್ತ ಆರ್ಡ್ರ್ ಬಂದಿದ್ದು ದಿವಸ ಹಾಕಿದ್ರು, ಹತ್ತು ಹೋಗಿ ಬಂದರು.
ಹ್ಞೂ ಹ್ಞೂ.
ಅಂದರೆ ಇವತ್ತು ಆ ಆರ್ಡ್ರ್ ಬಂದಿದ್ದು ನೋಡ್ರೆ ಇವತ್ತು ಈ ದೇಶನ ಪ್ರಖ್ಯಾತಿ ಪಡೆದ್ಬಿಟ್ರು.
ಹ್ಞೂ ಹ್ಞೂ.
DC ಆಗಿದ್ರೆ ಯಾವುದೋ ಒಂದು ತಾಲೂಕಿನಾಗ DC ಆಗೋಣ ಅಷ್ಟೇ ಅಲ್ವಾ?
ಹೌದ್ರು ಹೌದ್ರು.
ಇಡೀ ಪ್ರಪಂಚನೇ ಅವ್ರನ್ನ ಕೊಂಡಾಡಂಗಾಯ್ತು.
ಹ್ಞೂ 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 ಹ್ಞೂ.
ಆಮೇಲೆ ಏನು ಮಾಡ್ರು,
ಹ್ಞೂ.
ಯಾವ 6 ಜನದಾಗೆ ಒಬ್ರಿಗೆ ಮಕ್ಳು ಇಬ್ರಿಗೆ ಮಕ್ಳಿದ್ರು, ಒಬ್ರು ಸತ್ತೋದ್ರು.
ಹ್ಞೂ ಹ್ಞೂ 6 ಜನದಲ್ಲಿ ಇವ್ರು ಟೋಟಲ್ 8 ಜನ.
6 8 ಜನದಲ್ಲಿ 8 ಜನ 5 ಜನ ಅಕ್ಕ ತಂಗಿರು, 13ನೇರು ಇವರೇ ಚಿಕ್ಕೋರು, 13ನೇರು ಮಗು ಇದು.
ಹ್ಞೂ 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 13ನೇ ಮಗು. ಹ್ಞೂ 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 ಹ್ಞೂ
ಆಮೇಲೆ ದೊಡ್ಡವ್ರಿಗೂ ಮಕ್ಳಿರಲಿಲ್ಲ, ಅವರು ಯಂತ್ರ ಮಂತ್ರ ಎಲ್ಲ ಮಾಡೋರು, ಚೆನ್ನಾಗಿದ್ದಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವರಿಂದ ಇನ್ನೊಬ್ಬರು ಇದ್ರು ಅಂತೆ ಅವರು, ಅವ್ರಿಗೆ ಮಕ್ಕಳು ಅವ್ರ ಮದುವೆನೇ ಆಗಿರ್ಲಿವಂತೆ, ತಮ್ಲಿಂಗಪ್ಪ ಅಂತ ಅವ್ರ ಹೆಸರು,
ಹ್ಞೂ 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 ಹ್ಞೂ
ಮದುವೆನೇ ಆಗಿರ್ಲಿವಂತೆ. ಅವರು ಸಾಯುವಾಗೆ, ನಾನು ಸಾಯುವಾಗೆ ಎಲ್ಲ ಓಂ ನಮಃ ಶಿವಾಯ ಅನ್ನಿ, ಯಾರೂ ಕಣ್ಣ ನೀರು ಹಾಕ್ಬಾರ್ದು ಅಂತ.
ಹ್ಞೂ
ಪ್ಲೇಗ್ ಬಂತಲ್ಲ ಆವಾಗಂತೆ ಪ್ಲೇಗ್, ಆವಾಗೇನೋ ತೀರೋದಂತೆ ಇಬ್ಬರು, ರಾಜಶೇಖರಪ್ಪ ಅಂತ ಅವ್ರು, ಅವ್ರ ಅಣ್ಣವ್ರ ಮಗ, ಅವ್ರ ಅಣ್ಣರು, ಅವ್ರ ಅಪ್ಪನೂ ಇವರು ತೀರೋದಂತೆ.
ಹ್ಞೂ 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 ಹ್ಞೂ
ಇವ್ರಿಗೆ ಮದುವೆ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಯಾರು ಓಂ ನಮಃ ಶಿವಾಯ ಅನ್ನುವಂತೆ ಎಲ್ಲ ಒಳಗೆ ಶುರು ಮಾಡ್ಕೊಂಬಿಟ್ರಲ್ಲ, ಬಾಯಿ ಬಡ್ಕೊಳಂಗೆ ಬಡ್ಕೊಂಬಿಟ್ರಲ್ಲ, ಕೈ ಕೈ ಕಟ್ಕೊಂಬಿಟ್ರಂತೆ ಎಲ್ಲ, ಬಾಯಿ ಬಡ್ಕೊಂಬಿಟ್ರಲ್ಲ, ನಾನು ಓಂ ನಮಃ ಶಿವಾಯ ನಿಂದೆ ಅಂದರೆ ಕೈ ಕಟ್ಕೊಂಬಿಟ್ರಲ್ಲ ಅಂತ ಬಾಯಿ ಬಡ್ಕೊಂಬಿಟ್ರೆ.
ಹ್ಞೂ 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 ಹ್ಞೂ
ನಮ್ಮ ಅಜ್ಜಿ ಅವ್ರ ಅಕ್ಕ, ಸ್ವಾಮೀಜಿರ ಅಕ್ಕ, ನಮ್ಮ ಅಜ್ಜಿ ಹೇಳೋಳಿ ಮಾತಲ್ಲ
ನಿಮ್ಮ ಅಜ್ಜಿಯವರು ಅವರು? ಹ್ಞೂ ಹ್ಞೂ ಹ್ಞೂ
ಅದು, ಅವ್ರ ಅಕ್ಕ ನಮ್ಮ ಅಜ್ಜಿ, ನಮ್ಮ ಅಪ್ಪ ಅಮ್ಮ.
ಹಾಂ ಹಾಂ ಹಾಂ
ಅವ್ರು ಹೇಳೋರು ನನ್ನ ಕುಂಡಿಸ್ಕೊಂಡು ಬಲ್ ಚೀಟಿ ಆಡೋನ್ ಕಣೋ, ಮಾಳಿಗೆ ಮೇಲೆ ಇದೆಲ್ಲ ಒಟ್ಟಾರ ನಾವು ಅವ್ರದ್ದಂತೆ, ಒಟ್ಟಾರದ ಮೇಲೆ ನಿಂತ್ಕೊಂಡು ಕಲ್ಲು ಹೊಡೆದ್ರೆ ಅರ್ವಿ ಅವಾಗೆಲ್ಲ ಬಡತನ ಹಟ್ಟಿಯರಿಗೆ, ಇಂಥವೆಲ್ಲ ಕಲ್ಲು ಉಜ್ಗಲ್ಲು ಹಾಕೊಂಡು ಮಾಳಿಗೆ ಮೇಲೆ ಕೂತ್ಕೊಳೋದು.
ಹ್ಞೂ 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 ಹ್ಞೂ
ಅವ್ರು ನೀರು ಹೊತ್ಕೊಂಬರ್ತಾ ಇದ್ರು, ಬರೀಕೆ ಕಲ್ಲು ಹೊಡೆದ್ಬಿಡೋದಂತೆ. ಅದು ಹುಚ್ಚ ತಿರುಗಿ ಈ ಕಡೆ ಮ್ಯಾಳಿಗೆ ಮೇಲೆ ಕೂತ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕುಣ್ದಾಡೋದು, ಬಲ್ ಚೀಟಿ ಆಡೋರಂತೆ, ಹಿಂಗೆಲ್ಲ ಆಡಿರುತ್ತೆ.
ಹ್ಞೂ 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 ಹೌದು.
ಅವಾಗ ಏನೋ ಅವ್ರು ಬಂದು ಏನೋ ಗಂಗಮ್ಮಣ್ಣರೇ ಹಿಂಗೆ ಮಾಡ್ಬಿಟ್ಟ, ಅವ್ರ ಅಮ್ಮರ ಹೆಸ್ರು ಗಂಗಮ್ಮಣ್ಣಿ ಹಿಂಗೆ ಮಾಡ್ಬಿಟ್ಟ ನಿಮ್ಮ ಶಿವಣ್ಣ ಅಂದರೆ, ಬಿಡಮ್ಮ ಆಯ್ತು ಕೊಡ್ತೀನಿ ನಾನು ಅಂತ ಹೇಳಿ ಕೊಟ್ಟು ಅಡಿಕೆ ಎಳೆದೆಲ್ಲ ಕೊಟ್ಟು ಕಳ್ಸೋರಂತೆ.
ಹ್ಞೂ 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 ಹ್ಞೂ
ಅಂತ ಕೆಲಸ ತೀಟನೆಲ್ಲ ಆಡಿ ನೋಡಿ ಇವತ್ತು ಪ್ರಖ್ಯಾತಿ ಪಡೆದು ಒಬ್ಬ ಗುರುಗಳಾಗಿ ಇನ್ನು ಅಂಥ ಗುರುಗಳು ಹುಟ್ಟಲ್ಲ ಪ್ರಪಂಚದ ಮೇಲೆ ಮಾತ್ರ ಗ್ಯಾರಂಟಿ ಯಾರು ಇರಲ್ಲ.
ಹ್ಞೂ ಹೌದು
ಯಾರು ಆ ಥರ ಯಾರು ನಮ್ಮ ಇಡೀ ನಮ್ಮ ಭಾರತ ದೇಶದಾಗ ಆ ಥರ ಹೆಸರು ತಗೊಂಡನೆ ಇನ್ನು ಹುಟ್ಟಲ್ಲ. ಎಣ್ಣೆ ಬಸವಣ್ಣ ಯಾವತ್ತು ದೇವ್ರು ಅವ್ರನ್ನ ತಿರ್ಗಾ ಏನಾದರೂ ಮರು ಆಗಿ ಹುಟ್ಟಿ ಬಂದರೆ ಆಗ್ಬೋದು, ಅವರೇ ಬಂದ್ರೆ ಆಗ್ಬೋದು.
ಹೌದು. ಹೌದು.
ಇದ್ರೆ ಆ ಥರ ಹೆಸರು ತಗೊಳಕ್ಕೆ ಯಾವ ಒಂದು ಕೈಲೂ ಆಗಲ್ಲ.
ಹ್ಞೂ
ನಮ್ಮೂರಿಗೆ ಯಾವ್ದು ಮಾಡ್ರೂ ಜನ ಏನೋ ಊರಿಗೆ ಮಾಡಿಬಿಟ್ರು ಅಂತಾರೋ ಏನೋ ಅಂತ ಯಾವುದು 1 ರೂಪಾಯಿ ಮಾಡಿಲ್ಲ.
ಹ್ಞೂ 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 ಹ್ಞೂ
ಒಂದ್ಸರಿ ಸ್ಕೂಲ್ಸ್ಗೆ ಈ ಸ್ಕೂಲ್ ತರಕ್ಕೆ ಮಿಡ್ಲ್ ಸ್ಕೂಲು ಹೋದೋ, ಆಚೆ ಕಡೆಗೆ ಹಾಕ್ಬಿಟ್ರು ಕಣ್ರಿ, ಏನೇನು ಮೇಲೆ ನಿಮ್ಮ MP ನೋಡ್ಕೊಳ್ಳಿ, ಏನೇನು ಯಾವ್ದು ಯಾವ್ದು ಕೆಲಸ, ಯಾರು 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 ನಿಂತ್ಕೊಳ್ಳಿಲ್ಲ, ಎಲ್ಲ ಎದ್ರಕೊಂಡು ಈಚೆ ಬಂದ್ಬಿಟ್ರು.
ಬೇರೆಯವರಾಗಿದ್ರೆ ಎಲ್ಲ ಊರಿಗೆ ಉದ್ಧಾರ ಮಾಡೋರು, ಇದು ಮಾಡೋರು.
ಮಾಡೋರು ಇವರು ಯಾವುದು ಮಾಡಿಲ್ಲ.
ಹೌದು.
ಆಮೇಲೆ ಆ ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿದ್ರಿ ಅಲ್ವ ನೀವು, ಹೋಗಿದ್ರಿ ನೋಡಿ ಆ ಬಸವಣ್ಣನ ದೇವಸ್ಥಾನ, ಅದಕ್ಕೆ ಬಾಗಲವಾಡ ಕೇಳಕ್ಕೆ ಹೋದ.
ಹ್ಞೂ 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 ಹ್ಞೂ
ಈ ಗದ್ಗೆ ಮಾಡ್ತಾರೋ ಏನೋ ದೊಡ್ಡದಾಗಿ ಹೇಳ್ಬಿಟ್ರು ಕೇಳಕ್ಕೆ ಹೋದ. ಒಂದು ಈ 30-40 ಜನ ಲಾರಿ ಮಾಡ್ಕೊಂಡು ಹೋಗಿ ಕೊಟ್ಕೊಂತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕೈ ಸುಳ್ಳೇನೋ, ಅವ್ರ ಅಣ್ಣನ ಮಗ ಗೌಡ ಅನ್ನೋನು.
ಹ್ಞೂ ಹ್ಞೂ
ಹೆಂಗೆ ಅಂದರೆ ಆ ಯಾವನ್ ಬಿದ್ರು ಕಣ್ರಿ ಬಿದ್ರು, ಯಾರು ಹೇಳಿದ್ರು, ಯಾರು ಕೊಡ್ತಿದ್ರು
ಹ್ಞೂ
ಅಷ್ಟೇ, ಮುಂದಕ್ಕೆ ಮಾತು ಯಾವನು ಮಾತಾಡಲಿಲ್ಲ. ಗದ್ಗೆ ಮಾಡ್ತಾರೆ, ಆಯ್ತು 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 ಕಳ್ಸ್ಬಿಟ್ರು ಆಚೆ.
ಹ್ಞೂ ಹ್ಞೂ
ಏನು ಮಾಡೋದು ಅಂದ್ಬಿಟ್ಟು ನಾವೆಲ್ಲ ಹತ್ಕೊಂಡು ಕೂತ್ಕೊಂಡ್ಬಿಟ್ಟು ಏನೋ ಕೊಡ್ತಾರೆ ದೊಡ್ಡದಾಗಿ ತಿನ್ಬಿಡೋದಂತ ಬಂದು ಅಂತ. ಆವಾಗ ಯಾರೋ ಒಬ್ಬ ಮೇಷ್ಟ್ರು ಹೇಳ್ದ ನಿಮ್ಮಂಥವ್ರು, ಏನು ಸ್ವಾಮಿ ಏನು ಸಮಾಚಾರ ಹಿಂಗೆ ಹಿಂಗೆ ಅಂತ.
ಹ್ಞೂ
ನೀವಿರತಕ್ಕ ಇದ್ದು ಕೆಂಡ ಕೆಣಕ್ಕೆ ಬಂದಿದ್ರಲ್ಲ, ಆ ಕೆಂಡ ಸಮಕ್ಕೆ ಮಾಡೋದು ಯಾವಾಗ ನಾವು?
ಹ್ಞೂ
ಏನು ಮಾಡಬೇಡಿ, ನೀವು ಯಾರಿಗೂ ಏನು ಮಾಡಬೇಡಿ.
ಹ್ಞೂ ಹ್ಞೂ
ಅದನ್ನ ಗೇದಿದ್ನಲ್ಲ ಕಲ್ಲು, ಅವನಿಗೆ ಒಂದು ಫೋನ್ ಹಾಕಿ ಅಂತ ನಂಬರ್ ಕೊಟ್ಟರು.
ಹ್ಞೂ ಹ್ಞೂ
ಆ ಯಪ್ಪನ ಕರ್ಸ್ಕೊಳ್ಳಿ, ಆ ಯಪ್ಪ ಆ ಕೆಂಡಕ್ಕೆ ಸಮಾಧಾನ ಮಾಡ್ತಾನೆ ಅಂತ. ಆವಾಗ ಆ ಯಪ್ಪನ ಕರೆಸ್ತೋ 5:30 ಬಂದ ಆಯಪ್ಪ ಬತ್ತೀನಿ ಇರಿ ಅಂತ. ಏನು ಸಮಾಚಾರ ಅಂದ್ರೆ ಹಿಂಗೆ ಹಿಂಗೆ ಅಂತ ಗದ್ದೆ ಮಾಡಿ ಸ್ವಾಮಿಗಳು ಹೇಳಿ, ನನಗೊಂದು ಮಾತು ನೀವು ಮೊದಲಾಗೆ ತಿಳಿಸಲ್ವ ಬರೋದು ನೀವು.
ಹ್ಞೂ
ಈಗ ಅದನ್ನ ನಾನು ಹೆಂಗಾರಿಸ್ಲಿ, ನಾನೇನು ಅದ್ರೊಳಗೆ ಹೋಗತ್ತದ ಗದ್ಗೆ ಅಂದ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ.
ಇರಿ ಅಂತ ಹೇಳ್ಬಿಟ್ಟು ಹಂಗಾಡಿ ಹಿಂಗಾಡಿ ಏನೇನೋ ಮಾತಾಡೋರಂಗೆ ಮಾತಾಡಿ ಮಟ್ಟಿ ಇದೆ. ನಿಮ್ಮ ಹೆಸರು ಯಾವುದೂ ಈರಾಪುರಕ್ಕಿಲ್ಲ, ಇದು ಒಂದನ್ನು ಅಭಿವೃದ್ಧಿ ಹೆಸರು ಕೊಡ್ತೀನಿ, ನಾನು ಗೇಯ್ ಕೊಡ್ತೀನಿ ಫ್ರೀ, ತಿರ್ಗಾ ನೀವೇನು ನನಗೆ ದುಡ್ಡು ಕೊಡಬೇಡಿ, ಫ್ರೀ ಗೇಯ್ ಕೊಡ್ತೀನಿ, ನನಗೆ ನಿಮ್ಮ ಮಾತು ಕೊಡಬೇಕು ಅಂತ ಭಾಷೆ ತಗೊಂಡು ಆವಾಗ ಪರ್ಮಿಷನ್ ಹೋಗ್ರೆ ಹಣ್ಣುಕಾಯಿ ತಗೊಂಬಂದು ಪೂಜೆ ಮಾಡ್ಕೊಂಡು ತುಂಬ್ಕೊಂಡೋಗಿದ್ದು.
ಎಲ್ಲಿದೆಯಾ ಈಗ?
ಐತೆ ದೇವಸ್ಥಾನ ಬಾಗಿಲು ಇಕ್ಕದೆ ಬಾಗಿಲು ಮಾಡೋದು
ಹ್ಞೂ ಹ್ಞೂ.
ಕಲ್ಲಿಕ್ಕದೆ
ಅಂತ ಖಡಕ್ಕು.
ಹೌದು.
ಈ ನಮ್ಮೂರಿಗೆ ಯಾವ ಕೈಲಾಸ ಬೇಕಾದ್ರೂ ಮಾಡ್ಬೋದು. ಏನು ಸ್ಕೂಲ್ಗೂ ಆಗಲ್ಲ ಅಂದ್ಬಿಟ್ಕೊಂಡ್ರಿ, ನಿಮ್ಮ MP ನಿಮ್ಮ MLA ನೋಡ್ಕೊ ಹೋಗು, ಯಾಕೆ ನಡ್ರಿ ನಡ್ರಿ.
ಅಲ್ಲ, ಹುಟ್ಟಿದವ್ರಿಗೆಲ್ಲ ಮಾಡಿದ್ರು ಅಂತಾರೆ ಅಂತ.
ಹ್ಞೂ
ಒಬ್ಬ ಅಂದರೆ ಒಬ್ಬ ಸಾಹೇಬ್ರಿದ್ದ JD ಅಂತ, ಅವ್ರು ಮಾಡಿ ನೋಡಿ ಕೆಲಸನ.
ಹ್ಞೂ.
ಈ ಊರಿಗೆ ದೊಡ್ಡ ಒಂದು ಹಳ್ಳ ಬರ್ತದೆ, ಪಾನಳ್ಳಿ ನಮ್ಮ ಮಕ್ಕಳಿಗೆ ಬರೋಕ್ಕಾಗಲ್ಲ ಅಂತೇಳಿ ಅವಾಗ ಮಿಡ್ಲ್ ಸ್ಕೂಲ್ ಕೊಡ್ತಾರೆ. ಅವ್ರು ಹಿಡಿದು ಅವ್ರಲ್ಲಿ
ಅವರು ಮಿಡ್ಲ್ ಸ್ಕೂಲೆಲ್ಲ ಓದಿದ್ದು ಇಲ್ಲೇ?
ಯಾರು ಮಿಡ್ಲ್ ಸ್ಕೂಲ್ ಓದಿ
ಇಲ್ಲೇ ಓದಿದ್ದು. ಯಾವ ಸ್ಕೂಲ್ ಯಾವುದು? ಸ್ಕೂಲ್ ಯಾವುದು? ಸ್ಕೂಲ್ ಇದೆಯಾ?
ಇಲ್ಲೇ ಈಗ ಅವಾಗೆಲ್ಲ ಮಳ್ಳ
ಕೆಡವುದ್ರಲ್ಲ,
ಹಾಂ ಹಾಂ
ಮೇಲಂತೆ ಬರೀತಿದ್ದು,
ಕಲ್ಲು ನಿಂತವ್ರಲ್ಲ ಕಂಬಿಗಳು,
ಹಾಂ ಹಾಂ ಜನ.
ಅವಾಗೆಲ್ಲ ಮಳ್ಳ ಮೇಲಂತೆ.
ಅದು ಹಳೆ ಸ್ಕೂಲ್ ಇದ್ದಿದ್ದು.
ಹಾಂ, ದೇವಸ್ಥಾನದಲ್ಲೇ ಬರೆಯೋದಂತೆ ಮಳ್ಳ ಮೇಲೆ, ಮಳ್ಳ ಮೇಲಂತೆ ಬರೀತಿದ್ದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಇಲ್ಲಿ ತೀಟೆ ತಡಿಲಾರ್ದ 5ನೇ ಕ್ಲಾಸ್ಗೆ 6ನೇ ಕ್ಲಾಸ್ಗೆ ಅಲ್ಲಿಗೆ ಹಾಕ್ಬಿಟ್ರು.
ಹ್ಞೂ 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 ಹ್ಞೂ.
ಅವ್ರ ಅಮ್ಮನ ಕೆಡಿಕೊಂಡು ಕುಡ್ದು ಬಿಡೋರಂತೆ. ಹೇಳೋರೆಲ್ಲ ನಾ ವೇದಿಕೆ ಮೇಲೆ ಬಂದರೆ ನಮ್ಮ ಅಮ್ಮನ ಬಲ ಹಂಗೈತೆ ನನಗೆ. ತಾಯಿ ಹಾಲಲ್ಲಿರ್ತಕ್ಕಂಥ ಅಂಶ ಯಾವುದು ಪದಾರ್ಥಲ್ಲೂ ಇಲ್ಲ. ಈಗೆಲ್ಲಿ ಕುಡಿಸ್ತಾರೆ? ಈಗ 3 ತಿಂಗಳಿಗೆ ಹಾಲು ಕೆಲ್ಸ್ಕೋಬೇಕು, ನಿಪ್ಪಲ್ ಕೊಟ್ಬಿಡ್ತಾರೆ.
ಎಲ್ಲ ಒಂದು 3 ತಿಂಗಳಿಗಾಲ. ಹಾಂ ಹಾಂ ಹಾಂ.
ಅವ್ನು ಹಂಗೆ ಅದೇ ನಿಪ್ಪಲ್ಲೇ ರೂಢಿ ಆಗ್ಬಿಡ್ತಾನೆ.
ಹೌದ್ರು.
ಹಿಂಗೆ ಭಾಷಣ ಮಾಡಿರ್ಕೊಂಡ್ರಿ ಕನ್ನಡ ಒಳ್ಳೆ ಮರ್ತವ.
ಹ್ಞೂ ಹ್ಞೂ ಹ್ಞೂ
ಅವನಿಗೇನು ನಿಪ್ಪಲ್ ಕೊಟ್ಬಿಟ್ಟು ಅವ್ರು ಕೆಲ್ಸ್ಕೋಬೇಕು ಹೊರಟಾದ್ರೆ ಅವನು ಕುಡಿತಾ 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 ಅವನು ಅದೇ ನಿಪ್ಪಲ್ ಅದೇ ಕುಡ್ತಾಗೋತಾನೆ.
ಹ್ಞೂ ಹ್ಞೂ.
ಈಗ ಎಲ್ಲಿ ಕುಡಿಸ್ತಾರೆ ಮಕ್ಕಳನ್ನ?
ಧನ್ಯವಾದಗಳು ಸ್ವಾಮಿ.
ಅಮ್ಮಮ್ಮ ಅಂತ 3 ವರ್ಷನಾದ್ರೂ ಇರ್ಬೇಕು ಮಕ್ಳಿಗೆ ತಾತಮ್ಮ ಅಂತ.
ಹ್ಞೂ.
ಹ್ಞೂ ಆಯ್ತು ಸ್ವಾಮಿ, ಬಿಡಿ. ಹ್ಞೂ ಹ್ಞೂ ಆಯ್ತು.
ಧನ್ಯವಾದಗಳು. ತಮ್ಮ ಹೆಸರು ಗಂಗಸಂದ್ರ ರಾಜು ಅಂತೇಳಿ, ಇವರು TK Raghavendra ಅಂತೇಳಿ ಸರಸ್ವತಿಪುರಂನವರು.
ಹಾಂ ಹಾಂ ಹಾಂ
ಬುದ್ಧಿಯವ್ರನ್ನ ಸ್ಟಾಚ್ ನೋಡ್ಕೊಂಡು ಹೋಗೋಣ ಇಲ್ಲಾಸಿ ಅಂತ ಬಂದು.
ಹಾಂ ಆಯ್ತು, ಹೋಗಿ ನೋಡ್ಕೊಂಡು ರೋಡೇ ಓದ್ತದ ಹೋಗಿ ಅಲ್ಲಿಗೆ.
ಧನ್ಯವಾದಗಳು ಸ್ವಾಮಿ. ಆಯ್ತು ಸ್ವಾಮಿ.
ಹೌದು, ಕೆಳಗಡೆ.